ಸಾಗರ ಪ್ರೆಸ್ ಟ್ರಸ್ಟ್ ಹಾಗೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಜೋಶಿ ಫೌಂಡೇಶನ್ ಇವರ ಆಶ್ರಯದಲ್ಲಿ ಪತ್ರಕರ್ತರ ಹಾಗೂ ಪತ್ರಿಕಾ ವಿತರಕರ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ಸಾಗರದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಿಸಿ ಮಾತನಾಡಿದ ದಿನೇಶ್ ಜೋಶಿ ಅವರು, ತಾವುಗಳು ಜೀವನದಲ್ಲಿ ಕಷ್ಟಪಟ್ಟು ಬಂದ್ ಮೇಲೆ ಬಂದಿದ್ದು ಸಮಾಜದಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವರನ್ನ ಗುರುತಿಸಿ ಅದನ್ನು ನೀಡುವವನು ದೊಡ್ಡ ವ್ಯಕ್ತಿಯಲ್ಲ, ಆದರೆ ಅದನ್ನು ತೆಗೆದುಕೊಳ್ಳುವವನು ದೊಡ್ಡ ವ್ಯಕ್ತಿಯಾಗಿರುತ್ತಾನೆ ಎಂದು ಅಭಿಪ್ರಾಯಪಟ್ಟರು. ಒಟ್ಟು ಈ ವರ್ಷ ಇಪ್ಪತ್ತೈದು ಸಾವಿರ ನೋಟ್ ಪುಸ್ತಕಗಳನ್ನು ದಿನೇಶ್ ಜೋಶಿ ಫೌಂಡೇಶನ್ ವತಿಯಿಂದ ವಿತರಿಸಲಾಗಿದೆ.
ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಆತ್ಮೀಯ ಬಂಧುಗಳೇ, ನಾವು ಜೀವನದಲ್ಲಿ ಸಂಕಲ್ಪವನ್ನು ಸರಿಯಾಗಿಟ್ಕೊಂಡು ಉದ್ದೇಶ ಸರಿಯಾಗಿದ್ದ ಪಕ್ಷದಲ್ಲಿ ಏನನ್ನಾದರೂ ಸಾಧನೆ ಮಾಡಬಹುದು ಅನ್ನುವಂಥದ್ದನ್ನು ಭಗವಾನ್ ಶ್ರೀಧರರ ಆಶೀರ್ವಾದದಿಂದ ಭಗವಂತ ಆ ಸ್ಥಿತಿಯಲ್ಲಿ ಆ ಸ್ಥಿತಿಗೆ ನಮ್ಮನ್ನು ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ನಾವೇನನ್ನ ಸಮಾಜದಿಂದ ಪಡೆದಿದ್ದೇವೆ. ನಾನು ಮುಖ್ಯವಾಗಿ ನಮ್ಮ ಸಾಗರದ ಅಗ್ರಹಾರದ ಅನಂತ ಉಡುಪರನ್ನು ನಾನು ಈ ಸಂದರ್ಭದಲ್ಲಿ ಯಾವಾಗಲೂ ಜ್ಞಾಪಿಸ್ತೇನೆ. ಆ ಸಂದರ್ಭದಲ್ಲಿ ಯಾರೂ ಶಿಕ್ಷಣಕ್ಕೆ ಸಹಕಾರ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಮನೆ ತುಂಬ ಮಕ್ಕಳು, ಅವರಿಗೂ ಸಹ ಹನ್ನೆರಡು ಜನ ಮಕ್ಕಳು ಇದ್ರೂ ಸಹ ಆ ಹನ್ನೆರಡರ ಜೊತೆಯಲ್ಲಿ ನೀವು ಇರಪ್ಪ, ಆರ್ಥಿಕವಾಗಿ ಏನು ಸಬಲರಾಗಿದ್ದಂಥವ್ರೇನಲ್ಲ ಅನಂತವರು ಮಕ್ಕಳು, ನಮ್ಮ ಮಕ್ಕಳ ಜೊತೆಗೆ ಅವ್ರೇನು ಗಂಜಿ ತಿಂತಾರೋ ನೀವು ಅದೇ ಗಂಜಿಯನ್ನು ಊಟ ಮಾಡಿ ಅಂತ ನಮ್ಮ ತಂದೆಯವರಿಗೆ ಹೇಳಿ ನಮ್ಮನ್ನ ಇಲ್ಲಿ ಇಟ್ಕೊಂಡು ಓದಿಸಿ ಅವರ ಆ ಅನ್ನದ ಋಣವನ್ನೇ ನಾವು ಖಂಡಿತ ನಮ್ಮ ಜೀವಮಾನದಲ್ಲಿ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಅದೆಷ್ಟಿದ್ರೂ ಅದು ಅವತ್ತಿನ ದೊಡ್ಡ ಸಮಾಜ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ಅವರಿಗೆ ತೀರಿಸಬೇಕು ಅನ್ನುವಂಥದ್ದು ಏನಿಲ್ಲ ಪ್ರಪಂಚದಲ್ಲಿ. ಸಮಾಜದ ಋಣವನ್ನು ಸಮಾಜಕ್ಕೆ ಹಿಂತಿರುಗಿ ತೀರಿಸಬೇಕಾದಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಸಂದರ್ಭದಲ್ಲಿ ಹೊರಟಾಗ ಮೊನ್ನೆ ನನಗೆ ತುಂಬಾ ಸಂತೋಷವಾಗಿರ್ತಕ್ಕಂಥದ್ದು ನಮ್ಮ ಇಕ್ಕೇರಿ ಶಾಲೆಯ ಉಪನ್ಯಾಸಕರುಗಳು, ಅಧ್ಯಾಪಕರು ಮತ್ತು ಅವರ ಸಿಬ್ಬಂದಿಗಳು ಅವ್ರು ಹೇಳಿದ್ರು, ಜೋಶಿ ಅವರೇ, ನಾವು ನಮ್ಮ ಕೈಯಲ್ಲಿ ಎಷ್ಟಾಗ್ತದೋ ಅಷ್ಟನ್ನು ನಾವು ನಿಮಗೆ ಸಂಸ್ಥೆಗೆ ದುಡ್ಡು ಕೊಡ್ತೇವೆ, ನಮ್ಮ ಕೈಲಿ ಸಾಧ್ಯವಿದ್ದಷ್ಟು ಅದನ್ನು ಅದರ ಜೊತೆಯಲ್ಲಿ ಸೇರಿಸಿ ಇನ್ನಷ್ಟು ಪುಸ್ತಕಗಳನ್ನ ನೀವು ವಿತರಣೆ ಮಾಡತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಕ್ಕಂಥದ್ದು.